ಅಮ್ಮರೇ, ಅಡ್ಗೆ ಎಲ್ಲ ಮುಗ್ದೈತೆ, ಮತ್ತೆ ಇನ್ನೂ ನನ್ನ ಕೆಲಸ ಇತ್ತಾ?
ಅಡ್ಗೆ ಎಲ್ಲ ಮುಗ್ದಿದ್ರೆ ಮತ್ತೆ ಅವರೆಕಾಳು ಹೊತ್ತಾನ ನಡಿ, ಮತ್ತೆ ನಾಳೆಗ್ ಬೇಕಾಗ್ತದೆ.
ಮುಗ್ದೈತೆ ಅಮ್ಮವ್ರೆ. ಆವಾಗ್ಲೇ ಕುತ್ಕೊಂಡು ಇನ್ನೇನ್ ಮಾಡಿದ್ ನಾನು ಅಡ್ಗೆ ಮನೆಗ. ಅದೆಲ್ಲ ಕೆಲಸ ಮುಗ್ಸೇ ಬಂದಿದ್ದೀನಿ. ಇನ್ನೇನ ಕೆಲಸ ಇದ್ರೆ ಹೇಳ್ರಿ, ಮಾಡ್ಬಿಟ್ಟು ಹೋಗ್ತೀನಿ, ಟೈಮ್ ಆಯ್ತು ನಂಗೂನು.
ಹಂಗಾದ್ರೆ ಸರಿ ಆಯ್ತು, ಹೊರಡು, ಟೈಮ್ ಆಯ್ತು, ಇನ್ನೇನ್ ಕೆಲ್ಸ ಏನಿಲ್ಲ, ಹೋಗು, ಬೆಳಗ್ಗೆ ಬೇಗ ಬಾ. ಏನೋ ಇವ್ರು ಹೊರಗಡೆ ಹೋಗ್ತಾವ್ರಂತೆ ಸಿದ್ಧಾರ್ಥ ಅವರು.
ಹ್ಞೂ ಸರಿ ಅಮ್ಮವ್ರೆ, ಆಯ್ತು, ಬರ್ತೀನಿ ಬೇಗನೆ.
ಬೇಗನೆ ಅಂದ್ರೆ 5:30 ಅಷ್ಟೊತ್ತಿಗೆ ಬರ್ಬೇಕು ನಾಳೆ.
ಹೌದಾ, ಅಷ್ಟು ಬೇಗನಾ?
ಏ, ಅವರೆಲ್ಲ ಟ್ರಿಪ್ ಹೋಗ್ತಾವ್ರೆ ಕಣೆ. ಅದಕ್ಕೆ ಬೇಗ ಬಾ ನಾಳೆ ಒಂದ್ ದಿವ್ಸ.
ಹ್ಞೂ ಅಮ್ಮವ್ರೆ, ಸರಿ ಆಯ್ತು.
ಏನೋ ಸಣ್ಣ ಪುಟ್ಟ ಕೆಲಸ ಇರ್ತವೆ ಅಂತ ಅಷ್ಟೇ. ಏನಂತ ಏನ್ ಅಡ್ಗೆ ಪಡ್ಗೆ ಮಾಡೋದೇನಿಲ್ಲ, ಬಾ ಹೋಗು.
ಹ್ಞೂ ಅಮ್ಮವ್ರೆ, ಸರಿ.
ವಿಮಲಾ, ಇದೇನಿದು ಬೆಳಗ್ಗೆಯಿಂದ ಸಿದ್ಧಾರ್ಥ ನಿಸರ್ಗ ಕಾಣಿಸ್ತಾನೆ ಇಲ್ಲ. ಊರಿಂದ ಬಂದ್ರು ಅಂತಂದೆ ಮತ್ತೆ.
ಹ್ಞೂ ಅಪ್ಪ ಬಂದಿದ್ದಾರೆ, ಏನೋ ಶಾಪಿಂಗ್ ಮಾಡ್ಬೇಕು ಅಂತ ಹೋಗಿದ್ದಾರೆ ಇಬ್ರು.
ಶಾಪಿಂಗ? ಇವಾಗ ಎಂತ ಶಾಪಿಂಗ್ ಅಮ್ಮ?
ಮದ್ವೆ ಆದಾಗಿಂದ ಎಲ್ಲೂ ಹೋಗಿಲ್ಲಲ್ಲಪ್ಪ, ಅದಕ್ಕೆ ನಾಳೆ ಏನೋ ಸುತ್ತಾಡಕ್ ಹೋಗ್ತಾವ್ರಂತೆ. ಎಲ್ಲ ವಾರ 15 ದಿವಸ ಆಗ್ತದಮ್ಮ ಅಂತ ಹೇಳ್ತಿದ್ದ.
ಓಹೋ ಹೌದಾ? ನಾನ್ ಹೇಳ್ತಾನೆ ಬಂದೆ ಅವನ್ಗೆ, ಮುಂಚಿತವಾಗ್ಲೇ ಹೊರಡ್ರಪ್ಪ, ಇನ್ನೆಷ್ಟು ಲೇಟ್ ಮಾಡ್ತೀರಿ ಅಂತ. ಏನ್ ಅವ್ರಿಗೆ ಇವಾಗ ಹೊರಟವ್ನೆ. ಒಳ್ಳೇದಾಗ್ಲಿ ಬಿಡು. ಮತ್ತೆ ಎಲ್ಲಿ ಕಾಣಿಸ್ತಾ ಇಲ್ಲ, ಶಾಪಿಂಗ್ ಹೋಗೋರೆ ಅಂದಲ್ಲ. ಸರಿ ಆಯ್ತು, ಬರ್ಲಿ. ಶಿಲ್ಪ, ಯಾಕಮ್ಮ ಲೇಟು?
ಇಲ್ಲಪ್ಪ, ಹೇಳೋಗಿದ್ಲು ನನ್ಗೆ. ಯಾರೋ ಗೆಳತಿ ಮನೆಗೆ ಹೋಗ್ತೀನಿ, ಒಂಚೂರೇನೋ ಓದ್ಕೊಳೋದೈತೆ ಅಂತ.
ಹ್ಞೂ ತಾತ, ಎಕ್ಸಾಮ್ಸ್ ಹತ್ರ ಬಂತಲ್ವಾ, ಹಂಗಾಗಿ ಸ್ವಲ್ಪ ಓದ್ಕೊಳಕ್ಕೆ ಅಂತ ಫ್ರೆಂಡ್ ಮನೆಗೆ ಹೋಗಿದ್ದೆ. ಊಟ ಆಯ್ತಾ ತಾತ?
ಇನ್ನ ಇಲ್ಲಮ್ಮ. ಇನ್ನ ಇಲ್ಲ, ಊಟ ಮಾಡ್ಬೇಕು.
ಶಿಲ್ಪ ನಡಿ, ಹಂಗೆ ಕುತ್ಕೋ, ಊಟ ಮಾಡೋಣ ಎಲ್ಲಾರು.
ಮಾಮ ಎಲ್ಲಿ, ನಿಸರ್ಗಕ್ಕ ಎಲ್ಲಿ ಕಾಣಿಸ್ತಾ ಇಲ್ಲ?
ಅವರೆಲ್ಲ ಹೊರಗಡೆ ಹೋಗೋರಂತಮ್ಮ, ಶಾಪಿಂಗ್ ಹೋಗೋರಂತೆ. ಬರ್ರಿ, ನಾವು ಊಟ ಮಾಡೋಣ, ಅವ್ರು ಎಷ್ಟೊತ್ತಾಗ್ತದೋ ಏನ್ ಕತೆನೋ.
ಹೌದಾ, ಸರಿ. ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ನಡ್ರಿ, ನೀವು ಕುತ್ಕೊಂಡ್ ನಡ್ರಿ, ಬರ್ತೀನಿ.
ನಿಸರ್ಗ ಬಾರಮ್ಮ, ಆಯ್ತಾ ಶಾಪಿಂಗ್ ಎಲ್ಲ?
ಹ್ಞೂ ಆಯ್ತು ತಾತ, ಶಾಪಿಂಗ್ ಎಲ್ಲ ಮುಗೀತು.
ಇಲ್ಲಮ್ಮ, ನನ್ ಮೊಮ್ಮಗ
ಕಾರ್ ಪಾರ್ಕಿಂಗ್ ಮಾಡ್ತಿದಾರೆ ತಾತ, ಬರ್ತಾರೆ.
ಏನಪ್ಪಾ ಮೊಮ್ಮಗನೇ, ದರ್ಶನನೇ ಇಲ್ವಲ್ಲೋ? ಊರ್ಗೋದೆ, ಊರಿಂದ ಬಂದೆ, ಏನ್ ಕಣ್ಣಿಗೆ ಕಾಣಿಸ್ತಿಲ್ವಲ್ಲೋ? ಏ ಸುಮ್ನಿರ್ತತ ನೀನು. ಬೆಳಗ್ಗೆ ಎಲ್ಲ ಎಲ್ಲೋಗಿದ್ರಿ ನೀವು? ನೀವೇ ಕಾಣಿಸ್ತಿಲ್ಲ, ಮನೇಲೇ ಇದ್ದೆ ಬೆಳಗ್ಗೆ ನಾನು. ಏ ನಾನು ನಮ್ ಫ್ರೆಂಡ್ ಅವ್ರ ಮೊಮ್ಮಗಂದು ಮದ್ವೆ ಇತ್ತಂತ ಹೋಗಿದ್ನಪ್ಪ. ಆಗ್ಲೇ ಬಂದೆ ಸಾಯಂಕಾಲ, ನೀನ್ ಇರ್ಲಿಲ್ಲ. ಕೇಳ್ದೆ ವಿಮ್ಲನ್ನ, ಹಿಂಗೆಲ್ಲೋ ಹೋಗಿದ್ದೀರಾ ಶಾಪಿಂಗ್ ಅಂತ ಹೇಳಿದ್ರು. ಹ್ಞೂ ತಾತ, ಹೌದು, ನಿಮ್ಗೆ ಹೇಳಲೇ ಇಲ್ವಲ್ಲ ತಾತ, ನಾಳೆ ನಾವು. ಹ್ಞೂ ಹ್ಞೂ ಹೇಳುದ್ಲು ಹೇಳಪ್ಪ, ವಿಮ್ಲ ಹೇಳಿದ್ಲು. ಇನ್ನ ಬೇಗ ಹೋಗ್ಬೇಕಾಗಿತ್ತು ನೀವು, ಏನ್ ಲೇಟ್ ಮಾಡ್ದೆ ಹೇಳಪ್ಪ.
ಸದ್ಯ ಇವಾಗ್ಲಾದ್ರೂ ಹೋಗೋಣ ಅಂತ ಹೋಗ್ತಾರಲ್ಲ ಬಿಡಪ್ಪ.
ಸರಿ ಅಮ್ಮ, ಆಯ್ತು, ನಾವ್ ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ತೀವಿ, ಬೆಳಗ್ಗೆ ಬೇಗ ಎದ್ದೊಳ್ಬೇಕಲ್ವಾ.
ಊಟ ಮಾಡಲ್ವೇನ್ರ?
ಬಿಟ್ರು?
ಇಲ್ಲಮ್ಮ, ಹೊರಗಡೆನೆ ಸ್ವಲ್ಪ ತಿನ್ಕೊಂಡ್ ಬಂದ್ವಿ. ಏನ್ ಬೇಡ. ನಡಿ ನಿಸರ್ಗ. ಸಿದ್ಧಾರ್ಥ, ಇವಾಗ ನೆನಪಾಯ್ತು ನೋಡು, ಮೊನ್ನೆ ದ್ಯಾಮಣ್ಣ ಬಂದಿದ್ನಪ್ಪ. ಹೌದಾ, ಏನಂತ ತಾತ? ಏನೋ ಲೆಕ್ಕಾಚಾರ ಎಲ್ಲ ಆಗೈತೆ, ಸ್ವಲ್ಪ ದುಡ್ಡಿನ ಲೇವಾದೇವಿ ಇತ್ತು ಅಂತ ಬಂದಿದ್ದ. ಬರೋಗಪ್ಪ 2 ದಿವಸ ಬಿಟ್ಕೊಂಡು ಅಂತ ಹೇಳ್ದೆ. ಏನ್ ಮಾಡೋದು ತಾತ, ನಾಳೆ ನೀವೇ ಹೆಂಗೆ ಫಾರ್ಮ್ ಹೌಸ್ ಹತ್ರ ಹೋಗ್ ಬರ್ತೀರಾ? ಏ ಇಲ್ಲಪ್ಪ, ನನ್ಗೇನೋ ಬೇರೆ ಕೆಲ್ಸ ಐತೆ. ಏನ್ ತಾತ ನೀವು, ಅಲ್ಲ ನೀವು ಫಾರ್ಮ್ ಹೌಸ್ ಹತ್ರನೂ ಹೋಗಲ್ಲ ಅಂದ್ರೆ ಹೆಂಗ್ ಹೇಳಿ? ಆರಾಮಾಗಿ ಹೋಗ್ ಬರ್ಬೋದಪ್ಪ ಓಡಾಡ್ಕೊಂಡು.
ಏ ಯಾಕೆ ತಾತಂಗ ಹಿಂಸೆ ಮಾಡ್ತೀಯ ನೀನು? ಪಾಪ ಅವ್ರು ಈ ವಯಸ್ಸಲ್ಲಿ ಫಾರ್ಮ್ ಹೌಸ್ ಅದು ಇದು ಅಂತ ಎಲ್ಲಿ ಓಡಾಡಕ್ ಹೋಗ್ತಾರೆ? ಮಂಡಿ ಕಾಲ್ ನೋವು ಅವ್ರಿಗೆ ಇವಾಗ್ಲೇ.
ಅಲ್ಲಮ್ಮ, ಸರಿ ಬಿಡು. ಆಯ್ತು ಬಿಡು ತಾತ, ನಾಳೆ ನೋಡ್ಕೋತೀನಿ, ಫೋನ್ ಮಾಡ್ತೀನಿ ಯಾವ ನಿಂಗೆ. ಯಾಕಂದ್ರೆ ನಾನು ಇನ್ನ ಬರೋದು 15 ದಿವಸದ ಮೇಲಾಗುತ್ತಲ್ಲ ತಾತ, ಅದಕ್ಕೆ. ಹೌದಾ, ಸರಿ ಬಿಡಪ್ಪ ಹಂಗಾದ್ರೆ. ನಾಳೆ ಬೇಡ, ನಾಡ್ದು ಹೋಗ್ಲಾ? ನಾಡಿದ್ದಾದ್ರೆ ಲೇಟ್ ಆಗುತ್ತೆ ತಾತ, ಪ್ಲೀಸ್ ನಾಳೆ ಹೋಗಿ. ನಾನು ಫೋನ್ ಮಾಡ್ತೀನಿ ಯಾವ್ದಕ್ಕೂ. ಸರಿನಪ್ಪ, ಆಯ್ತು.
ವಿಮಲಾ, ಊಟ ಮಾಡಲ್ವೇ? ಎಷ್ಟೊತ್ತು ಕಾಯೋದು? ಬಂದೆ ಅತ್ತಿಗೆ, ಬರ್ತಾ ಇದೀವಿ. ಬಂದ ಸಿದ್ಧಾರ್ಥ? ಹ್ಮ್ ಬಂದ್ರು. ಅವ್ರೇನ್ ಇವಾಗ ಊಟ ಬೇಡವಂತೆ? ಯಾಕೆ ಊಟ ಯಾಕೆ ಬೇಡ?
ಊಟ ಯಾಕೆ ಬೇಡ ಅಂದ್ರೆ ಹೊರಗಡೆ ಎಲ್ಲೋ ತಿನ್ಕೊಂಡ್ ಬಂದಿದೀವಿ ಅಂದ್ರು, ಊಟ ಬೇಡ. ಮತ್ ಏನಕ್ ನೀನು ಸುಮ್ಮನೆ ಇದ್ ಮಾಡ್ತೀಯಮ್ಮ?
ಅಲ್ಲ ಮಾವ, ನಾನೇನ್ ಕೇಳ್ದೆ ಅಂತ ನೀವ್ ಈ ತರ ನನ್ ಮೇಲೆ ರೇಗಾಡ್ತಾ ಇದ್ದೀರಾ? ಊಟ ಯಾಕೆ ಬೇಡವಂತೆ ಅಂತ ಕೇಳ್ದೆ. ಅದಕ್ಕೆ ಅವ್ರು ಶಾಪಿಂಗ್ ಹೋಗಿದ್ರು, ಅಲ್ಲೇ ಎಲ್ಲ ತಿನ್ಕೊಂಡ್ ಬಂದಿದ್ದಾರೆ. ಶಾಪಿಂಗಾ? ಏನ್ ಮೂರ್ ಮೂರ್ ದಿನಕ್ಕೂ ಶಾಪಿಂಗ್ ಶಾಪಿಂಗ್ ಅಂತಾರಪ್ಪ. ಏನ್ ಬರೀ ದುಡ್ಡು ಐತೆ ಅಂತ ಬರೀ ಖರ್ಚು ಮಾಡೋದೇನೆ ಕೆಲ್ಸ?
ಯಾಕಮ್ಮ, ನೀನೇ ನನ್ನ ದುಡ್ಡು ಖರ್ಚು ಕೊಡ್ತಿದ್ದೇನ ಅವ್ರಿಗೆ?
ಹಂಗಲ್ಲ ಮಾವ, ಅಲ್ಲ ಏನ್ ಮೂರ್ ಮೂರ್ ದಿನಕ್ಕೂ ಶಾಪಿಂಗ್ ಮಾಡೋದೇನಿರ್ತೈತೆ?
ಏನೋ ಇರ್ತೈತೆ, ಅದು ಅವ್ರ ಪರ್ಸನಲ್, ನೀನ್ ಏನಕ್ಕೆ ಅದ್ರಲ್ಲಿ ತಲೆ ಹಾಕ್ತಿ?
ಅಪ್ಪ ಯಾಕೆ ಹಿಂಗ್ ಮಾತಾಡ್ತೀಯ ನೀನು? ಅಲ್ಲ ಅದಕ್ಕೆ ಏನ್ ಕೇಳಿದ್ರು ಅಂತ ನೀನ್ ಈ ತರ ರೇಗಾಡ್ತಾ ಇದೀಯ? ಸರಿ ಬಿಡಪ್ಪ, ನಮ್ಗೆ ಯಾಕೆ? ದುಡ್ಡು ನಿಮ್ ದುಡ್ಡು, ನಿಮ್ ಇದು, ನಿಮ್ ಖರ್ಚು, ನಿಮ್ ಶಾಪಿಂಗು ಏನೋ ಮಾಡ್ಕೊಳ್ರಿ. ನಾವೇನೋ ಇವತ್ತಿರೋರು ನಾಳೆ ಹೋಗೋರು. ಅದಕ್ಕೆ ಯಾಕೆ ನೀವು ಹಿಂಗ್ ಮಾತಾಡ್ತೀರಾ? ಅವ್ರೇನೋ ನಾಳೆ ಹೊರಗಡೆ ಹೋಗ್ತಾ ಇದಾರಂತೆ, ಹಂಗಾಗಿ ಶಾಪಿಂಗ್ ಹೋಗೋರೆ. ಏನು ಹೊರಗಡೆ ಹೋಗ್ತಾ ಇದಾರೆ? ಹೊರಗಡೆ ಹೋಗೋದಕ್ಕೆ ಏನಕ್ಕೆ ಶಾಪಿಂಗ್ ಮಾಡ್ಬೇಕು?
ಅವರು ಹನಿಮೂನ್ಗೆ ಹೋಗ್ತಾ ಇದ್ರಮ್ಮ, ಅದಕ್ಕೆ ಶಾಪಿಂಗ್, ಅರ್ಥ ಆಯ್ತಾ?
ಓ, ಸುತ್ತಾಡಕ್ ಹೋಗ್ತಾವ್ರೆ ಅನ್ರಿ. ಸರಿ ಸರಿ ಆಯ್ತು. ನಡ್ರಿ ಊಟಕ್ಕೆ. ಛೇ, ನನ್ ಮಗಳೇನಾದ್ರು ಸಿದ್ಧಾರ್ಥ ಮದ್ವೆ ಆಗಿದ್ದಿದ್ರೆ ಅಯ್ಯೋ ಇವಾಗೆಲ್ಲ ನನ್ ಮಗಳೇ ಪಡ್ಕೋಬೋದಾಗಿತ್ತು. ಎಂತ ಗಂಡ ಸಿಗ್ತಾನೋ ಏನೋ ನಮ್ ಶಿಲ್ಪಂಗೆ. ಅಮ್ಮ ಏನಮ್ಮ ನೀನು ಇನ್ನೂ ಬದ್ಲಾಗಿಲ್ವಾ ನೀನು? ಅಲ್ಲ ನಾನು ಆವತ್ತೇ ಹೇಳ್ದೆ ತಾನೆ, ನನ್ ಬಗ್ಗೆ ಈ ತರ ಎಲ್ಲ ಯೋಚನೆ ಮಾಡ್ಲೇಬೇಡ ಅಂತ. ಅಯ್ಯೋ ದಡ್ಡಿ ದಡ್ಡಿ, ಅಲ್ಲ ನಿನ್ಗೇನ್ ಗೊತ್ತಾಗ್ಬೇಕು ಹೇಳು, ಎಲ್ಲ ಹುಡುಗಾಟಿಗೆ ನಿನ್ಗೆ. ನೋಡಮ್ಮ, ಮಾಮಂಗ್ ಆಲ್ರೆಡಿ ಮದ್ವೆ ಆಗಿದೆ, ಮದ್ವೆ ಆಗಿ ಒಂದು ಹೆಣ್ಣು ನಮ್ಮ ಮನೆಗ್ ಬಂದಾಗಿದೆ. ಅದು ಬಿಟ್ಟು ನೀನು ಮದ್ವೆ ಆಗಿರೋ ಮಾಮನ್ ಜೊತೆಗೆ ನನ್ನನ್ನ ಊಹಿಸ್ಕೊಂಡ್ ಮಾತಾಡ್ತೀಯಲ್ಲ, ಏನಮ್ಮ ನೀನು? ನಿಂಗೊಂಚೂರಾದ್ರೂ ನಾಚಿಕೆ ಆಗಲ್ವೇನಮ್ಮ? ಏ ಮುಚ್ಚ ಬಾಯಿ, ಏನೇ ಮಾತಾಡ್ತಾ ಇದೀಯ ನೀನು? ಏನೋ ನಿನ್ ಜೀವನ ಸರಿಯಾಗಿರ್ಲಿ ಅಂತ ನಾನ್ ಯೋಚನೆ ಮಾಡಿದ್ರೆ ನನ್ನ ಬಗ್ಗೆನೇ ಮಾತಾಡಕ್ ಬರ್ತೀಯ ನೀನು?
ಅಮ್ಮ, ನೀನ್ ಏನಾದ್ರೂ ಮಾತಾಡು, ಆದ್ರೆ ಪ್ಲೀಸ್ ಇದನ್ನ ಇಲ್ಲೇ ಸ್ಟಾಪ್ ಮಾಡು ನೀನು. ಈ ತರ ಎಲ್ಲ ಯೋಚನೆ ಮಾಡೋದು ನನ್ಗೆ ಇಷ್ಟ ಆಗಲ್ಲ. ಸರಿ ಆಯ್ತು ನಡಿ. ಏನ್ ದೊಡ್ಡ ಇವಳ ತರ ಆಡ್ತಾಳೆ ಇವಳು. ಅಲ್ಲ, ನಾನು ಏನ್ ಹೇಳ್ದೆ ಅಂತ ಹಂಗಾಡ್ತೀಯ? ನಿಮ್ ಮನೆಯವರೆಲ್ಲ ನನ್ನ ಮೇಲೆ ಉರ್ದು ಬೀಳೋದೇನಾ? ಅಂದ್ರೆ ನೀವೆಲ್ಲರೂ ಒಳ್ಳೆಯವರು, ನಾನು ಒಬ್ಳೇನೆ ಕೆಟ್ಟವಳು ಇಲ್ಲಿ? ನೀನ್ ಮಾಡೋದಂಗಿರುತ್ತಮ್ಮ. ನೀನ್ ಮಾಡೋದಂಗೆ, ಮನೆಯವ್ರು ಆಡೋದು ಹಂಗೆ. ಅಲ್ಲ, ನೀನು ಊರಿಂದ ಇಲ್ಲಿಗೆ ಬಂದಿದ್ಯೇನು ಕೇಳು. ಏನಕ್ಕೆ ಅಂದ್ರೆ ಯಾರೋ ಒಬ್ಬ ಹುಡುಗ ಅವನೇ ತೋರಿಸ್ತೀವಿ ಅಂದಿದ್ದಕ್ಕೆ ಬಂದೆ. ಏನೋ ಎತ್ತೋ ನಮ್ ಶಿಲ್ಪಂಗ್ ಒಳ್ಳೆ ಜೋಡಿನೋ ಇಲ್ವೋ ಅಂತ ನೋಡಕ್ಕೆ. ಇವಾಗ ನಾನು ಹುಡುಗನ ಆಗಲ್ಲ ಅಂತ ಹೇಳ್ದೆ ತಾನೆ, ಮತ್ತೆ ಇವಾಗ ಏನ್ ಕೆಲ್ಸ ನಿಂಗೆ? ಹೊರಡು ಇಲ್ಲಿಂದ. ಏ ರಾಕ್ಷಸಿ, ನಿನ್ ಮಗಳೇನೆ ನೀನು? ಅಲ್ಲ, ಅದ್ ಎತ್ತ ತಾಯಿನೇ ಹೋಗು ಅಂತ ಹೇಳ್ತೀಯಲ್ಲ, ನೀನ್ ಎಂತ ಮಗಳೇ ನೀನು? ನಾನ್ ಹೇಳಿದ್ದು ನಿನ್ನ ಮನೆಗ್ ನೀನು ಹೋಗು ಅಂತ. ಅಲ್ಲಮ್ಮ, ನನಗೇನೋ ಓದೋ ಅನಿವಾರ್ಯ ಇತ್ತು, ಹಂಗಾಗಿ ಇಲ್ಲಿ ಬಂದು ಓದ್ಕೋತಾ ಇದ್ದೀನಿ. ನಿನಗೇನಮ್ಮ ಕೆಲ್ಸ? ಏನಕ್ಕಮ್ಮ ಬಂದು ಸುಮ್ನೆ ಮೂಗ್ ತೋರಿಸ್ತೀಯ ಇವ್ರ ಮನೇಲಿ? ಶಿಲ್ಪ, ನಿಂಗೇನು ಅರ್ಥ ಆಗಲ್ಲ, ಸುಮ್ನಿರು. ಅಮ್ಮ, ನನಗ ಅರ್ಥ ಆಗ್ತಾ ಇರೋದಲ್ಲ, ನಿನಗೇನು ಅರ್ಥ ಆಗ್ತಾ ಇಲ್ಲ. ನೀನು ಒಂಥರ ದಡ್ಡಿ ತರ ಇದೆಲ್ಲ ಯೋಚನೆ ಮಾಡ್ತಾ ಇದೆಯಲ್ಲ, ನಿಂಗೊಂಚೂರು ಅರ್ಥ ಆಗ್ತಾ ಇಲ್ವಾ ಅಂತ. ಅಲ್ಲ, ಆಲ್ರೆಡಿ ಮಾಮಂಗ್ ಮದ್ವೆ ಆಗೈತೆ, ಅವರು ಇನ್ನೇನು ಹನಿಮೂನ್ಗೆ ಹೋಗ್ತಾ ಇದಾರೆ ಅಂತ ಮಾತಾಡ್ತಾವ್ರೆ. ಅದು ಬಿಟ್ಟು ನೀನು ನನ್ನ ಬಗ್ಗೆ ಮಾಮನ್ ಜೊತೆ ಗಂಟಾಕೋದಕ್ ನೋಡ್ತೀಯಲ್ಲ, ನಿನ್ಗೆ ಎಷ್ಟು ಮಾತ್ರ ಇದಿರ್ಬೇಡಮ್ಮ ನಿಂಗೆ. ತುಂಬಾ ತಪ್ಪು ಮಾಡ್ತಾ ಇದೀಯಮ್ಮ ನೀನು. ನೋಡು, ಇವತ್ತು ಕ್ಲಿಯರ್ ಮಾಡ್ತೀನಿ ನಿನ್ಗೆ. ಇನ್ನು ಜೀವ ಜನ್ಮ ಇರೋವರೆಗೂ ನನಗೂ ಮಾವನಿಗೂ ಗಂಟಾಕೋ ಬಗ್ಗೆ ಯೋಚನೆ ಮಾಡ್ಬೇಡ ಪ್ಲೀಸ್. ನನಗೆ ನನ್ನದೇ ಆದ ತುಂಬಾ ಕೆಲ್ಸಗಳು, ಕನಸುಗಳಿದೆ ಅಮ್ಮ. ಎಷ್ಟೋ ಎತ್ತರಕ್ಕೆ ಬೆಳಿಬೇಕು ಅನ್ಕೊಂಡಿದ್ದೀನಿ ನಾನು. ಅದು ಬಿಟ್ಟು ನೀನು ಒಂದೇ ಮನೆಯಲ್ಲಿ ಈ ತರ ಒಂದು ತಂದೆ ಸ್ಥಾನದಲ್ಲಿರೋ ಮಾಮನ್ನ ಮದ್ವೆ ಆಗುವಂತ ಕೂತಿದ್ಯಲ್ಲ, ನೀನ್ ಏನಮ್ಮ ನೀನ್ ಈ ತರ? ಏನು ಅಂದ್ರೆ ನಿನಗೆ ನಿಮ್ ಮಾಮನ್ ಬಗ್ಗೆ ಯಾವ್ದೇ ರೀತಿ ಅಭಿಪ್ರಾಯ ಇಲ್ವಾ ಶಿಲ್ಪ? ಅಮ್ಮ ಪ್ಲೀಸ್ ಅಮ್ಮ, ಇದನ್ನ ಇಲ್ಲೇ ನಿಲ್ಸು. ಅಪ್ಪ ಮಾಡ್ಬೇಕಾಗಿರೋ ಕೆಲ್ಸಗಳೆಲ್ಲ ಮಾಮ ಮಾಡ್ತಾ ಐತೆ ಅಂತಂದ್ರೆ ಯೋಚನೆ ಮಾಡು. ಅಲ್ಲ, ನನ್ ಮಾಮನ್ ಮೇಲೆ ಆತರ ಅಭಿಪ್ರಾಯ ಇಟ್ಕೊಳ್ಳೋದಕ್ ಸಾಧ್ಯನಾ? ಅದ್ ಹಂಗಲ್ವೇ? ನೋಡಮ್ಮ, ಇದನ್ನ ಇಲ್ಲಿಗೆ ನಿಲ್ಸು. ಯಾಕ್ ಗೊತ್ತಾ, ಮಾಮಂಗ್ ಮದ್ವೆ ಆಗಿದೆ, ಮತ್ತೆ ನೀನು ನಾನ್ ಮದ್ವೆ ಮಾಡ್ತೀನಿ, ನಾನೇನೋ ಮಾಡ್ಬಿಡ್ತೀನಿ ಅಂತೇಳಿ ಅವ್ರ ಸಂಸಾರ ಹಾಳು ಮಾಡೋದು ಎಲ್ಲ ಮಾಡ್ಬೇಡಮ್ಮ ಪ್ಲೀಸ್ ಅಮ್ಮ. ತುಂಬಾ ಕೆಟ್ಟದಮ್ಮ ಇದು. ಅಲ್ಲ, ನನ್ನ ಡಾಕ್ಟರ್ ಓದಿಸ್ತಾ ಇದಾರಮ್ಮ ಅವರು. ಡಾಕ್ಟರ್ ಓದ್ಸೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತೇನಮ್ಮ? ಅದಕ್ಕೆ ಎಷ್ಟು ಫೀಸ್ ಕಟ್ಬೇಕಾಗುತ್ತೆ ಗೊತ್ತೇನಮ್ಮ? ಅಲ್ಲ, ನಾವೇನು ಓದಿಸ್ರಿ ಅಂತ ಏನ್ ಕೇಳಿಲ್ವಲ್ವೇ? ನೋಡು ನೋಡು, ಇದೆ ನೋಡ್ದಾ, ನೀನ್ ಎಷ್ಟು ಸ್ವಾರ್ಥಿ ಅಂತ ಇದ್ರಲ್ಲೇ ಗೊತ್ತಾಗುತ್ತೆ. ನಿನ್ನ ಮಗಳನ್ನೇ ನಮ್ಮ ಅವ್ರು ಓದಿಸ್ತಾ ಇರೋದು. ಹೊರಗಡೆ ಹೋಗಿದ್ದು, ಹೊರಗಡೆ ತಿನ್ಕೊಂಡು, ಹೊರಗಡೆ ಹಾಸ್ಟೆಲ್ ಅಲ್ಲಿ ಇದ್ದು ಓದಿದಿದ್ರೆ ಅದ್ರ ಬೆಲೆ ಗೊತ್ತಾಗ್ತಾ ಇತ್ತು ನಿನ್ಗೆ. ನಾನು ಎಷ್ಟು ಕೃತಜ್ಞಳಾಗಿರ್ಬೇಕು ಗೊತ್ತೇ ಈ ಮನೆಯಲ್ಲಿ. ಶಿಲ್ಪ, ನಿಜವಾಗ್ಲೂ ಅಷ್ಟೊಂದ್ ಖರ್ಚಾಗುತ್ತೇನೆ? ಯಾಕ್ ಗೊತ್ತಾ, ನಿನ್ಗೆ ಮಾಮ ಏನು ಹೇಳಲ್ವಲ್ಲ, ಹಂಗಾಗಿ ನಿನ್ಗೆ ಅರ್ಥ ಆಗಲ್ಲ ಅಷ್ಟೇ. ಅಲ್ಲ, ನಿನ್ಗೆ ಒಂದ್ ವಿಚಾರ ಹೇಳ, ಒಂದು ವರ್ಷ ನಂದು ಕಂಪ್ಲೀಟ್ ಆಗುವಷ್ಟೊತ್ತಿಗೆ ಹತ್ತತ್ರ 15ರಿಂದ 20 ಲಕ್ಷ ಖರ್ಚಾಗೋಗುತ್ತಮ್ಮ. ಆ ಏನು 15 ಲಕ್ಷ? 15ರಿಂದ 20? ಏನೇ ಹೇಳ್ತಾ ಇದೀಯ ಶಿಲ್ಪ ನೀನು? ಅಂದ್ರೆ ಡಾಕ್ಟರ್ ಓದೋದಕ್ಕೆ ಇಷ್ಟೆಲ್ಲ ಖರ್ಚಾಗುತ್ತಾ? ಅಲ್ಲ, ನಾನೇನೋ ಮಾರ್ಕ್ಸ್ ಜಾಸ್ತಿ ತೆಗ್ದಿದ್ದೀನಿ, ನನ್ಗೆ ಕಡಿಮೆ ಫೀಸು ಅಂತೆಲ್ಲ ಹೇಳ್ತಿದ್ದಲ್ಲೇ, ಅಂದ್ರೆ ಏನೇ ಅರ್ಥ?
ಅಂದ್ರೆ ನನ್ ಫೀಸು, ಬಟ್ಟೆ, ಊಟ, ತಿಂಡಿ, ಹಾಸ್ಟೆಲ್, ಹೊರಗಡೆ ಏನಾದ್ರು ಇದ್ರೆ ಅದ್ರ ಖರ್ಚುಗಳು ಎಲ್ಲ ಸೇರ್ಸಿ ಹತ್ತತ್ರ ಅಷ್ಟು ಆಗೇ ಆಗುತ್ತಮ್ಮ. ಸುಮ್ನೆ ಆಗಲ್ಲಮ್ಮ ಡಾಕ್ಟರ್ ಕಂಪ್ಲೀಟ್ ಮಾಡೋದು ಅಂತಂದ್ರೆ. ಶಿಲ್ಪ, ನೀನ್ ಹೇಳ್ತಾ ಇರೋದು ನಿಜನೇನೆ? ಇಷ್ಟೆಲ್ಲ ಖರ್ಚು ಮಾಡ್ತಾ ಇದ್ದಾನ ಸಿದ್ಧಾರ್ಥ? ಅಯ್ಯೋ ದೇವ್ರೇ, ಇಷ್ಟೊಂದು ಖರ್ಚಾಗುತ್ತೆ ಅಂದ್ರೆ ನಾನು ನಿನ್ನ ಇಲ್ಲಿ ಕಳಿಸ್ತಾನೆ ಇರ್ಲಿಲ್ಲ ಕಣೆ ಮಗಳೇ. ಅಲ್ಲ, ನಮಗೋಸ್ಕರ ಇವ್ರು ಯಾಕೆ ಇಷ್ಟೆಲ್ಲ ಖರ್ಚು ಮಾಡ್ಬೇಕು? ಅದೆಲ್ಲ ಅತ್ತೆದು ದೊಡ್ಡ ಗುಣ ಅಮ್ಮ. ಅತ್ತೆ ನಾನು ಓದ್ತಾ ಇದ್ದಿದ್ದು ನನ್ನ ರ್ಯಾಂಕಿಂಗ್ ಎಲ್ಲ ನೋಡಿ ನಮ್ಮನೇಲಿ ಒಬ್ಳು ಡಾಕ್ಟರ್ ಇರ್ಬೇಕು ಅಂತ ಹೇಳಿ ಆಸೆ ಪಟ್ಟು ಮಾಡಿದ್ದಮ್ಮ. ಯಾರ್ ಮಾಡ್ತಾರೆ ಹೇಳು? ಎಂತ ಕೋಟ್ಯಾಧೀಶ್ವರರಾದ್ರೂ 10,000 ಖರ್ಚು ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ಬೇಕಾದ್ರೆ ನನಗೋಸ್ಕರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನನ್ನನ್ನ ಓದಿಸ್ತಾ ಇದಾರೆ ಅಂದ್ರೆ ನಾವ್ ಎಷ್ಟು ಋಣಿಯಾಗಿರ್ಬೇಕು ಹೇಳು ಇವ್ರ ಮನೆಗೆ. ಅದು ಬಿಟ್ಟು ನೀನು ಅನ್ನ ತಿನ್ನೋ ಮನೆಗೆ ದ್ರೋಹ ಬಗಿತೀನಿ ಅಂತೀಯಲ್ಲಮ್ಮ, ಎಷ್ಟು ಮಾತ್ರ ಸರಿ? ಅಯ್ಯೋ ಮಗಳೇ, ನನ್ಗಿದ್ರ ಬಗ್ಗೆ ಅರಿವೇ ಇರ್ಲಿಲ್ಲ ಮಗಳೇ, ದಯವಿಟ್ಟು ನನ್ನ ಕ್ಷಮಿಸು. ಇನ್ಯಾವತ್ತೂ ನಿನ್ ಮದ್ವೆ ಬಗ್ಗೆ ಆಗ್ಲಿ, ಅವ್ರು ಗಂಡ ಹೆಂಡತಿ ಬಗ್ಗೆ ಆಗ್ಲಿ ನನ್ ಕೆಟ್ಟದಾಗ ಮಾತಾಡೋದು ಎಲ್ಲ ಮಾಡಲ್ಲ. ಅವ್ರು ಚೆನ್ನಾಗಿರ್ಲಿ. ನನ್ನ ಮಗಳಿಗೋಸ್ಕರ ಇಷ್ಟೆಲ್ಲ ಖರ್ಚು ಮಾಡ್ತಾ ಇದ್ದಾರೆ ಅಂತಂದ್ರೆ ಎಷ್ಟು ಮಾತ್ರ ನಮ್ಮ ಮೇಲೆ ಅಭಿಮಾನ ಇಟ್ಕೊಂಡಿದ್ರೆ ಅವ್ರು ಮಾಡ್ತಾರೆ. ಅಮ್ಮ, ನೀನ್ ಹಳ್ಳಿ ಅಂತ ಹೇಳಿಲ್ಲಮ್ಮ ನಾನಿದೆಲ್ಲ, ನನಗ್ ಗೊತ್ತು ನಿನ್ಗೆ ಅರ್ಥ ಆಗಲ್ಲ ಅಂತ, ಅದಕ್ಕೆ ಅರ್ಥ ಮಾಡಿಸ್ದೆ ಅಷ್ಟೇ. ಸರಿ ನಮ್ಮ ಮಗಳೇ, ಆಯ್ತು. ಇವತ್ತೇ ನಾನು ಸಿದ್ಧಾರ್ಥ ಹತ್ರ ಕ್ಷಮೆ ಕೇಳ್ಬಿಡ್ತೀನಿ. ನಿಜವಾಗ್ಲೂ ನನ್ನ ಮನಸ್ಸು ತುಂಬಾ ಭಾರ ಆಗ್ತಾ ಇದೆ ಮಗಳೇ. ಇಷ್ಟು ದಿವಸ ನಾನು ಎಂತೆದೆಲ್ಲ ಕುತಂತ್ರ ಮಾಡ್ದೆ ಅವರಿಬ್ಬರನ್ನು ದೂರ ಮಾಡ್ಬೇಕು ಅಂತ, ನಿನ್ನೆ ಗಂಟಾಕ್ಬೇಕು ಅಂತ. ನಿನ್ಗಿಂತ ದೊಡ್ಡ ಭವಿಷ್ಯ ಕೊಡ್ಬೇಕಾದ್ರೆ ನಾವ್ ಅವ್ರ ಮುಂದೆ ಎಷ್ಟು ಸಣ್ಣವರಾಗ್ಬಿಟ್ವಿ ಈಗ ಮಗಳೇ. ಸರಿ ಅಮ್ಮ, ಆಯ್ತು, ನಿಂಗೆ ಏನ್ ಅನ್ಸುತ್ತೋ ಅದ್ ಮಾಡು. ಆದ್ರೆ ಮಾತ್ರ ಇದು ನೀನು ತಲೆಯಲ್ಲಿ ಇಟ್ಕೋ, ಸರಿನಾ? ಸರಿ ಕಣಮ್ಮ, ಆಯ್ತು, ಹೋಗು ಊಟ ಮಾಡಿ ನಡಿ. ನೀನು ಬಾಮ್ಮ. ಬರ್ತೀನಿ ನಡಿಯಮ್ಮ. ಸರಿ. ಅಯ್ಯೋ ಭಗವಂತ, ಅಲ್ಲ ಯಾರೋ ಕಂಡೋರ್ ಮಕ್ಕಳನ್ನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದಿಸ್ಬೇಕು ಅಂದ್ರೆ ಸುಮ್ಮನೆ ಆಗುತ್ತಾ? ನಾನು ಇವ್ರ ಮನೆಗೆ ದ್ರೋಹ ಮಾಡೋದಕ್ಕೆ ಯೋಚನೆ ಮಾಡ್ಬಿಟ್ನಲ್ಲ ದೇವ್ರೇ. ಈ ಭೂಮಿ ಇವಾಗ್ಲೇ ಬಾಯಿ ಬೀರಿಬಾರ್ದ, ನಾನು ಇಲ್ಲೇ ಸತ್ತೋಗ್ಬಿಡ್ಬಾರ್ದ ಅನ್ನಿಸ್ತೈತೆ. ಪಾಪ ಆ ಗಂಡ ಹೆಂಡತಿನ ದೂರ ಮಾಡೋದಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಟ್ಟೆ ನಾನು. ಛೇ ಛೇ, ನಾನು ಇವಾಗ್ಲೇ ಹೋಗಿ ಸಿದ್ಧಾರ್ಥ ಹತ್ರ ಕ್ಷಮೆ ಕೇಳಲೇಬೇಕು, ಇಲ್ಲಾಂದ್ರೆ ನನಗೆ ರಾತ್ರಿ ನಿದ್ದೆನೇ ಬರಲ್ಲ. ಓ, ಬಾಗಿಲು ತೆಗ್ದೇ ಇದೆ, ಒಳಗಡೆ ಹೋಗೋದ್ ಬೇಡ, ಇಲ್ಲಿಂದಾನೇ ಕರಿತೀನಿ. ಸಿದ್ಧಾರ್ಥು, ಸಿದ್ದು ರೀ, ಯಾರೋ ಕರೀತಾ ಇದಾರೆ. ಅತ್ತೆನೋ ಇಲ್ಲ ಪದ್ಮ ಆಂಟಿನೋ ಇರ್ಬೇಕು.
ಹೌದಾ ಅಮ್ಮ?
ಸಿದ್ಧಾರ್ಥ, ನಾನಪ್ಪ ನಿಮ್ಮತ್ತೆ.
ಓ ಅತ್ತೆ, ಬಂದೆ ಒಂದ್ ನಿಮಿಷ. ಅತ್ತೆ, ಅಯ್ಯೋ ಅಳ್ತಾ ಇದ್ದೀರಾ ಯಾಕತ್ತೆ, ಏನಾಯ್ತು?
ಸಿದ್ಧಾರ್ಥ, ನಿನ್ಗೆ ನನ್ ಮೇಲೆ ಯಾವ್ದೇ ರೀತಿ ಕೋಪ ಇಲ್ವಾ ಸಿದ್ಧಾರ್ಥ?
ಕೋಪನಾ? ಯಾಕತ್ತೆ? ಅಲ್ಲ, ನಿಮ್ಮೇಲೆ ನಾನೇ ಕೋಪ ಮಾಡ್ಕೊಳ್ರಿ ಹೇಳ್ರಿ.
ಅಲ್ಲ, ನಿಂಗೂ ಗೊತ್ತಲ್ವಾ, ನಾನ್ ಈ ಮನೆಗ್ ಬಂದ್ರೆ ನಿಸರ್ಗನ್ನ ಒಂಥರ ನಡ್ಸ್ಕೋತೀನಿ, ಏನೋ ಒಂಥರ ನಿನ್ಗೆ ಇಷ್ಟ ಆಗದಿರೋ ತರ ನಡ್ಕೋತೀನಿ. ಅವಾಗವಾಗ ನೀನೇ ಹೇಳ್ತೀಯಲ್ಲ, ಅತ್ತೆ ಊರಿಗೆ ಯಾವಾಗ ಹೋಗ್ತೀಯಾ, ಊರ್ಗ ಯಾವಾಗ ಹೋಗ್ತೀಯಾ ಅಂತ. ನಿನಗ್ ಬೇಜಾರಾದ್ರೆ ತಾನೇ ಆತರ ಹೇಳೋದು.
ಅಯ್ಯೋ ಅತ್ತೆ, ಏನಿರುತ್ತೆ, ನೀವು ದೊಡ್ಡವರು, ಏನೋ ಒಂದ್ ಕಾರಣ ಇರುತ್ತೆ ಅಂತ ನಾನು ಸುಮ್ನಾಗ್ದೆ ಅಷ್ಟೇ. ಅಲ್ಲ, ಇವಾಗ ನೀವ್ ಯಾಕೆ ಅಳ್ತಾ ಇದ್ದೀರಾ ಹೇಳಿ?
ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಸಿದ್ಧಾರ್ಥ.
ದಯವಿಟ್ಟು ನನ್ನ ಕ್ಷಮಿಸು.
ಅಯ್ಯೋ ಅತ್ತೆ, ಕ್ಷಮಿಸೋ ಅಂತದ್ದೇನಾಗಿದೆ? ಅಲ್ಲ, ನೀವು ಬರ್ತೀರಾ ಸರಿ, ನನ್ಗೆ ಅದ್ರಲ್ಲಿ ಏನ್ ಬೇಜಾರಿಲ್ಲ. ಆದ್ರೆ ನೀವು ಅನಾವಶ್ಯಕವಾಗಿ ನಿಸರ್ಗನ ಜಾಸ್ತಿ ಕಾಡಿಸ್ತೀರಲ್ಲ, ಹಂಗಾಗಿ ಬೇಜಾರಾಗುತ್ತೆ ಅಷ್ಟೇ ಬಿಟ್ರೆ ನಂಗೆ ಬೇರೆ ಏನು ಬೇಜಾರಿಲ್ಲ ಅತ್ತೆ.
ಅಲ್ಲ, ನನ್ನ ಮಗಳನ್ನ ಅಷ್ಟೆಲ್ಲಾ ಖರ್ಚು ಮಾಡಿ ಓದಿಸೋ ಅವಶ್ಯಕತೆ ಏನಿತ್ತಪ್ಪ?
ಓ, ಯಾರು ಹೇಳಿದ್ರು ನಿಮ್ಗೆ ಖರ್ಚು ಮಾಡಿ ಎಲ್ಲ ಓದಿಸ್ತಾ ಇದಾರೆ ಅಂತ?
ನಾನ್ ಅನ್ಕೊಂಡಿದ್ದೆ ಅವಳೇನೋ ಜಾಸ್ತಿ ಮಾರ್ಕ್ಸ್ ತೆಗ್ದಿರ್ತಾಳೆ, ಫ್ರೀಯಾಗಿ ಓದಿಸ್ತಾವ್ರೆ ಬಿಡು ಮನೇಲಿ ಇಟ್ಕೊಂಡು ಅಂತ. ನಿಜವಾಗ್ಲೂ ನನಗ್ ಗೊತ್ತಿಲ್ಲಪ್ಪ ಸಿದ್ಧಾರ್ಥ, ಅದು ಓದೋದಕ್ಕೆ ಇಷ್ಟೆಲ್ಲ ಖರ್ಚಾಗುತ್ತೆ ಅಂತ.
ನೋಡುತ್ತೆ, ಶಿಲ್ಪನ್ಗೆ ಓದೋ ಅಧಿಕಾರ ಐತೆ. ಯಾಕ್ ಗೊತ್ತಾ? ಅವಳಗ ಯೋಗ್ಯತೆ ಇರೋದಕ್ಕೆ ಮತ್ತೆ ಅವಳನ್ನ ಕಾಲೇಜಿಗೆ ಜಾಯಿನ್ ಮಾಡಿದ್ದು. ಯಾಕ್ ಗೊತ್ತಾ? ಡಾಕ್ಟ್ರು ಎಲ್ಲಾರು ಓದೋದಕ್ಕೆ ಆಗೋದಿಲ್ಲ ಅತ್ತೆ. ಅದಕ್ಕೆಲ್ಲ ಒಳ್ಳೆ ಮಾರ್ಕ್ಸ್ ಬಂದಿರ್ಬೇಕು, ಇಂಟ್ರೆಸ್ಟ್ ಇರ್ಬೇಕು ಓದೋದಕ್ಕೆ. ಅದ್ರ ಬಗ್ಗೆ ತುಂಬಾ ಗಮನ ಇದ್ರೆ ಮಾತ್ರನೇ ಅತ್ತೆ ಅದೆಲ್ಲ ಸಾಧ್ಯ ಆಗೋದು. ಅದೆಲ್ಲರಿಂದಾನು ಆಗೋದಿಲ್ಲ. ಸೊ ನಾನು ಆ ಗುಣಗಳನ್ನ ಶಿಲ್ಪನಲ್ಲಿ ನೋಡ್ದೆ. ಮತ್ತೆ ಅಮ್ಮನಿಗೂ ಕೂಡ ಇಷ್ಟ ಆಯ್ತು. ಅವಳು ಓದ್ತಾಳೆ ಅನ್ನೋ ಭರವಸೆ ನಮ್ಮಿಬ್ರಿಗೂ ಇದ್ದಿದ್ರಿಂದಾನೇ ತಾನೇ ನಾವು ಅವಳನ್ನ ಕರ್ಕೊಂಬಂದು ಇಲ್ಲಿ ಕಾಲೇಜಿಗೆ ಜಾಯಿನ್ ಮಾಡಿದ್ದು. ಫಸ್ಟ್ ನೀವು ಅಳು ನಿಲ್ಸಿ, ನಂಗೆ ನೋಡಕ್ ಆಗ್ತಾ ಇಲ್ಲ. ಯಾಕೆ ಬೇಜಾರ್ ಮಾಡ್ಕೋತೀರಾ? ಅದ್ರಲ್ಲಿ ಏನೈತೆ? ಇನ್ನು ಖುಷಿ ಪಡ್ಬೇಕು ನೀವು. ನನ್ ಮಗಳು ಡಾಕ್ಟರ್ ಆಗ್ತಾ ಇದ್ದಾಳಲ್ಲ ಅಂತ ಖುಷಿಯಲ್ಲಿ ಇರ್ಬೇಕು ನೀವು. ಅದು ಬಿಟ್ಟು ಈ ತರ ಕಣ್ಣೀರ್ ಹಾಕ್ತಿರಲ್ಲ ಅತ್ತೆ, ಅಲ್ವಾ? ಅವಳು ಡಿಸರ್ವಿಂಗ್ ಇದ್ದಾಳೆ ಅತ್ತೆ, ಚೆನ್ನಾಗಿ ಓದ್ತಾಳೆ. ನೀವ್ ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಂಬೇಡಿ. ದುಡ್ಡು ಕಾಸು ಏನೈತೆ, ಇವತ್ ಬರುತ್ತೆ ನಾಳೆ ಹೋಗುತ್ತೆ. ಅದೇ ಅವಳು ಒಂದ್ಸಲಿ ಡಾಕ್ಟರ್ ಆದ್ಲು ಅನ್ಕೊಳ್ರಿ, ತುಂಬಾನೇ ಅದರಿಂದ ನಿಮ್ಗೂ ಒಳ್ಳೆ ಗೌರವ, ಅವಳಿಗೂ ಒಳ್ಳೆ ಗೌರವ. ಚೆನ್ನಾಗಿ ದುಡಿಲೂಬಹುದು, ನಾಲ್ಕಾರು ಜನಕ್ಕೆ ಸಹಾಯ ಮಾಡ್ಬೋದು, ಸಾವಿರಾರು ಜನ ಪ್ರಾಣ ಉಳಿಸ್ಬೋದು. ಇಷ್ಟೆಲ್ಲ ಇರುವಾಗ ದುಡ್ಡಿಂದ ಯಾವ ಲೆಕ್ಕ ಹೇಳಿ?
ನಿನ್ ಮುಂದೆ ನಾನು ತುಂಬಾ ಚಿಕ್ಕವಳಾಗ್ಬಿಟ್ಟೆ ಕಣಪ್ಪ. ಇಷ್ಟು ಕೆಳಮಟ್ಟದಲ್ಲಿ ಯೋಚನೆ ಮಾಡ್ಬಿಟ್ಟೆ ನಾನು ಅಂತಂದ್ರೆ ಛೀ, ನನ್ನ ಬಗ್ಗೆ ನನಗೆ ಅಸಹ್ಯ ಅನಿಸ್ತೈತೆ. ಇನ್ ಯಾವತ್ತು ನಿನಗಾಗ್ಲಿ ನಿಸರ್ಗಂಗಾಗ್ಲಿ ತೊಂದ್ರೆ ಕೊಡೋದಿರ್ಲಿ, ಯಾವತ್ತು ನಿಮಗ್ ನಾನು ಬೇಸರ ಆಗೋ ಮಾತು ಕೂಡ ಆಡಲ್ಲಪ್ಪ. ದಯವಿಟ್ಟು ಇದೊಂದ್ಸಲ ನನ್ನನ್ನು ಕ್ಷಮಿಸಿದ್ದೀನಿ ಅಂತ ಹೇಳ್ಬಿಡು ಸಿದ್ಧಾರ್ಥ.
ಅತ್ತೆ, ಕ್ಷಮಿಸೋದಕ್ ನಾನ್ ಯಾರು? ಅಲ್ಲ, ನನ್ನನ್ನ ಎತ್ತಿ ಆಡ್ಸಿದೀರ ನೀವು. ಅಂತದ್ರಲ್ಲಿ ನಿಮ್ಮನ್ನ ಕ್ಷಮಿಸೋದಕ್ ನಾನ್ ಯಾರು ಹೇಳಿ? ನೀವು ಏನೇ ಮಾಡಿದ್ರು ಅದ್ರಿಂದ ಏನೋ ಒಂದ್ ಕಾರಣ ಇರುತ್ತೆ ಅಂತ ಮಾತ್ರ ಗೊತ್ತು. ಆದ್ರೆ ನನಗೂ ಇದು ಅರ್ಥ ಆಗ್ಲಿಲ್ಲ, ನೀವ್ ಯಾಕೆ ನಿಸರ್ಗನ ಅಷ್ಟು ಕಾಡ್ಸಿದ್ರಿ ಅಂತ. ಸರಿ ಬಿಡಿ, ಆಗಿದ್ದಾಗೋಯ್ತು. ಇವಾಗ ನಿಮ್ ತಪ್ಪು ನಿಮ್ಗೆ ಅರ್ಥ ಆಯ್ತಲ್ವಾ, ಅಷ್ಟೇ ಸಾಕು.
ಎಲ್ಲದಕ್ಕೂ ಕೇಳ್ಕೊಂಡ್ ಬಂದಿರ್ಬೇಕು ಅಂತಾರಲ್ವಾ, ಅದಿದೇನೇನು ನನ್ ಮಗಳು ಆ ದೇವ್ರ ಹತ್ರನೇ ಕೇಳ್ಕೊಂಡ್ ಬಂದ್ಬಿಟ್ಟಿದ್ಲೇನು, ಈ ತರ ಒಂದ್ ಮನೆ, ಈ ತರ ಒಂದು ಬಂಧನ ಸಿಕ್ಲಿ ಅಂತ. ತುಂಬಾ ಖುಷಿ ಆಯ್ತಪ್ಪ. ಅವಳಿಗೆ ಯಾವ್ದಾದ್ರು ಒಂದು ಗಂಡು ಸಿಕ್ಕೇ ಸಿಗ್ತಾನೆ, ಒಬ್ಬ ಒಳ್ಳೆ ಹುಡುಗ ಸಿಕ್ಕೇ ಸಿಗ್ತಾನೆ ಅನ್ನೋ ಭರವಸೆ ನನಗೂ ಇದೆ.
<laughs> ಅಯ್ಯೋ ಅತ್ತೆ ಅತ್ತೆ, ಇನ್ನು ಅದೇ ಗುಂಗಲ್ಲಿದ್ದೀರಾ ನೀವು? ಅಲ್ಲ, ಅವಳು ಒಂದ್ಸಲ ಡಾಕ್ಟರ್ ಆಗ್ಲಿ, ಆಮೇಲೆ ನೋಡ್ರಿ, ನೀವು ಗಂಡು ಹುಡ್ಕೋದೇ ಬೇಕಾಗಿಲ್ಲ ಅತ್ತೆ, ಎಲ್ಲ ಅವಳನ್ನೇ ಹುಡ್ಕೊಂಡ್ ಬರ್ತಾರೆ. ಎಂತೆಂತ ಗಂಡು ಬರ್ತಾರೆ ಅಂತೀರಾ?
ಸರಿನಪ್ಪ ಸಿದ್ಧಾರ್ಥ, ಆಯ್ತು, ಹುಷಾರು, ನೀವು ಮಲ್ಕೋ ಹೋಗು, ನಾನು ಓಡ್ತೀನಿ ಇನ್ನು.
ಸರಿ ಅತ್ತೆ, ಆಯ್ತು. ನಿಮ್ಗೆ ಯಾವಾಗ ಅನ್ಸುತ್ತೋ ಅವಾಗ ಊರ್ಗ್ ಹೋಗ್ರಿ, ಯಾವಾಗ ಅನ್ಸುತ್ತೋ ಅವಾಗ ಬನ್ನಿ, ಇರ್ರಿ. ನಿಮ್ಮನ್ನೇನ್ ನಾವ್ ಯಾವತ್ತಾದ್ರೂ ಯಾಕಿದ್ದೀರಾ ಅಂತ ಕೇಳಿದಿವಾ? ಅಂದ್ರೆ ನಾನ್ ಕೇಳಿದೀನಿಲ್ಲ ಅಂತಲ್ಲ, ಅಮ್ಮ ಆಗ್ಲಿ ತಾತ ಆಗ್ಲಿ ಯಾರಾದ್ರೂ ಬೇಜಾರ್ ಮಾಡ್ತಾರ ನಿಮ್ಗೆ? ನಾನ್ ಯಾಕೆ ಕೇಳಿದೀನಿ ಅಂತಂದ್ರೆ ನಿಮ್ಗೂ ಗೊತ್ತು, ಕೆಲವೊಂದು ವಿಚಾರದಲ್ಲಿ ನೀವು ನನಗೆ ಬೇಜಾರ್ ಮಾಡಿದೀರಾ. ಹಂಗಾಗಿ ನೀವೇನು ನಿಸರ್ಗ ಅಲ್ಲ, ಶಿಲ್ಪನ್ ಬಗ್ಗೆ ಏನ್ ಯೋಚನೆ ಮಾಡಕ್ ಹೋಗ್ಬೇಡಿ, ಸರಿನಾ? ಅವಳ ಮದ್ವೆ ಜವಾಬ್ದಾರಿ, ಓದಿನ ಜವಾಬ್ದಾರಿ ಎಲ್ಲ ನಮ್ದೇ. ನಮ್ಮನೇಲಿ ಒಬ್ಳು ಹೆಣ್ಮಕ್ಳು ಇದ್ದಿದ್ರೆ ಮಾಡ್ತಾ ಇರ್ಲಿಲ್ವೇನತ್ತೆ? ಮತ್ತೆ ಇನ್ನೊಂದ್ ಖುಷಿ ವಿಚಾರ ಏನ್ ಗೊತ್ತಾ? ಇನ್ನೇನ್ ಈ ತಿಂಗಳು ಮುಗಿಸ್ಕೊಂಡು ಅಣ್ಣ ಅತ್ತಿಗೆನೂ ಬರ್ತಾ ಇದಾರೆ.
ಏನು, ಅಣ್ಣ ಅತ್ತಿಗೆ ಬರ್ತಾ ಇದಾರಾ?
ಅಲ್ಲ, ಅವ್ರು ಬರೋದೇ ಇಲ್ಲ, ಇಲ್ಲಿರೋದಿಲ್ಲ, ಅವ್ರಲ್ಲೆಲ್ಲೋ ಯಾವ್ದೋ ಬೇರೆ ದೇಶದಲ್ಲಿ ಅವ್ರೆ. ಇನ್ನ ಅವ್ರು ಇಲ್ಲಿ ಬರೋದೇ ಇಲ್ಲ ಅಂತ ಮಾತಾಡ್ತಾ ಇದ್ರಿ.
ಹೌದು, ಅಣ್ಣ ಯಾರೋ ಹುಡ್ಗಿನ ಇಷ್ಟಪಟ್ಟು ಹೋಗಿದ್ದಕ್ಕೆ ಅಮ್ಮ ತುಂಬಾ ನೊಂದ್ಕೊಂಡು ಬೇಡ ಅಂತ ಹೇಳಿದ್ಲು. ಮತ್ತೆ ಮದ್ವೆಗೂ ಕರೆಸ್ಲಿಲ್ಲ, ಅಣ್ಣನ ವಿಚಾರನೇ ಎತ್ಕೊಂಡ್ಲಿಲ್ಲ ಮನೆಯಲ್ಲಿ. ಹಂಗಂತ ಅಣ್ಣ ನಂಗೆ ಬಿಡಕ್ಕಾಗುತ್ತಾ ಹೇಳಿ ಅತ್ತೆ? ಸ್ವಲ್ಪ ದಿವ್ಸ ಅಷ್ಟೇ, ನಾನು ಅಮ್ಮನ್ನ ಸ್ವಲ್ಪ ನಿಧಾನಕ್ಕೆ ಮನವೊಲಿಸಿ ಅಣ್ಣನ ಕರ್ಸ್ಕೊಳೋ ಕೆಲಸದಲ್ಲಿ ಇದ್ದೀನಿ ಅತ್ತೆ.
ಒಳ್ಳೇದಪ್ಪ, ತುಂಬಾ ಒಳ್ಳೇದು. ನನಗಂತೂ ಈ ವಿಚಾರ ಕೇಳಿ ತುಂಬಾ ಖುಷಿ ಆಯ್ತಪ್ಪ. ಹೋಗ್ಲಿ ಬಿಡು, ಅಣ್ಣ ತಮ್ಮ ಚೆನ್ನಾಗಿರಪ್ಪ.
ಅತ್ತೆ.
ಏನಪ್ಪ?
ನೋಡಿ, ಇವತ್ತು ಹೇಳ್ತಾ ಇದ್ದೀನಿ, ಯಾವತ್ತಿಗಾದ್ರೂ ನೀವು ನಮ್ಮನೇನ ಬೇರೆಯವ್ರ ಮನೆ ಅನ್ಕೊಳೋದಾಗ್ಲಿ, ಶಿಲ್ಪನ್ ಬಗ್ಗೆ ಯೋಚನೆ ಮಾಡೋದಾಗ್ಲಿ ಏನು ಮಾಡ್ಬೇಡಿ ಅತ್ತೆ. ನಮ್ಗೂ ಒಬ್ಳು ತಂಗಿ ಇಲ್ಲ ಅಕ್ಕ ಯಾರೋ ಒಬ್ರು ಇದ್ದಿದ್ರೆ, ನಮ್ ಜೊತೆಗೆ ಒಂದ್ ಹೆಣ್ಮಕ್ಳು ಅಂತ ಇದ್ದಿದ್ರೆ ಈ ಕರ್ತವ್ಯ ಎಲ್ಲ ಮಾಡ್ತಿರ್ಲಿಲ್ವಾ ಅತ್ತೆ? ಭಗವಂತ ಬೇಜಾನ್ ಕೊಟ್ಟವನೆ, ಏನಕ್ಕೋಸ್ಕರ ಮಾಡ್ಬೇಕು ಹೇಳಿ? ಅಲ್ಲ, ಎಲ್ಲ ನಾವೇನೇನ ಹೊತ್ಕೊಂಡ್ ಹೋಗ್ತೀವಾ? ಇದ್ದಾಗ ಸಹಾಯ ಮಾಡಿ ಹೋಗೋದೇ ಅಲ್ವಾ ಜೀವನ. ಬೇಜಾರ್ ಮಾಡ್ಕೊಂಬಿಡಿ, ನಂಗೆ ಗೊತ್ತಾಯ್ತು ನಿಮ್ ಸಂಕಟ ಏನು ಅಂತ, ದಯವಿಟ್ಟು.
ಸಿದ್ಧಾರ್ಥ, ನಿನ್ ಈ ದೊಡ್ಡ ಮನಸ್ಸಿಗೆ ಯಾರು ಮನಸ್ಸು ಅಲ್ಲಲ್ಲ ಹೇಳು. ತುಂಬಾ ಖುಷಿ ಆಯ್ತಪ್ಪ. ದೇವರು ನಿನ್ನ ಚೆನ್ನಾಗಿಟ್ಟಿರ್ಲಿ ಮಗನೇ.
<laughs> ಅಯ್ಯೋ ಅತ್ತೆ, ಅಲ್ಲ ಇವಾಗ ಅತ್ತೆಗೆ ರಿಯಲೈಸ್ ಆಯ್ತಾ? ಆದ್ರೂ ನಾವು ಖರ್ಚು ಮಾಡೋದ್ರ ಬಗ್ಗೆ ಏನಕ್ಕೆ ಯೋಚನೆ ಮಾಡ್ಬೇಕು? ಸರಿ ಆಯ್ತು, ಬೇಗ ಮಲ್ಕೊಂಡ್ ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದೊಳ್ಬೇಕು.
ಏನಂತೀರಿ? ಏನ್ ಇಷ್ಟೊತ್ತು ಮಾತಾಡ್ತಾ ಇದ್ರಿ?
<laughs> ಅದಾ, ಏನಿಲ್ಲ ಬಿಡು, ಸುಮ್ನೆ ಅತ್ತೆ ಏನೋ ಕೇಳಕ್ ಬಂದಿದ್ರು.
ಏನೋ ಕೇಳಕ್ ಬಂದಿದ್ರಾ? ಅಲ್ಲ, ಏನ್ ವಿಚಾರ ಅಂತ ನನಗಾದ್ರೂ ಹೇಳಲ್ವಾ?
ಏನಿದೆ ನಿಸರ್ಗ, ಅತ್ತೆ ಏನೋ ಪಾಪ ಏನೋ ಫೀಲ್ ಆಗಿದ್ರು.
ಏನೋ ಫೀಲ್ ಆಗಿದ್ರಾ? ಏನಕ್ಕೆ ಫೀಲ್ ಆಗ್ತಾರ ಅವರು?
ಶಿಲ್ಪನ ನಾವೇ ಓದಿಸ್ತಾ ಇದೀವಲ್ಲ ನಿಸರ್ಗ, ಅದ್ರದ್ದು ದುಡ್ಡು ಕಾಸಿನ ಬಗ್ಗೆ ಏನು ಹೇಳಿರ್ಲಿಲ್ಲ ನಾವು. ಹೆಂಗೋ ವಿಚಾರ ಗೊತ್ತಾಗಿರ್ಬೇಕು, ಅದಕ್ಕೆ ಬಂದು ಹೇಳ್ತಾ ಇದ್ರು, ಇಷ್ಟೆಲ್ಲ ಖರ್ಚು ಮಾಡ್ತಿದ್ದೀರಾ ಅಂತ. ಏನಿರುತ್ತೆ, ಶಿಲ್ಪ ಓದೋ ಹುಡುಗಿ ಅಲ್ಲ, ಅವಳು ಓದೋದು ತಾನೇ ಓದಿಸ್ತಾ ಇರೋದು. ಓದೇ ಇಲ್ಲ ಅಂದ್ರೆ ಯಾರು ಓದಿಸ್ತಿದ್ರು ಹೇಳು?
ಹೌದು, ಅದು ನಿಜಾನೇ. ಇವಾಗ ಶಿಲ್ಪನೇ ಆಗಿರ್ಬೋದು, ಇವಾಗ ನನ್ನೂ ಅಷ್ಟೇ. ಮದ್ವೆ ಆಗಿದೆ ಅಂತ ಸುಮ್ಮನಾಗ್ದಂಗೆ ಓದ್ತೀನಿ ಅಂದಿದ ತಕ್ಷಣ ಕಾಲೇಜಿಗೆ ಜಾಯಿನ್ ಮಾಡಿದ್ರಲ್ಲ, ತುಂಬಾ ಖುಷಿ ಆಯ್ತು ರೀ.
<laughs> ಅದ್ರಲ್ಲಿ ಏನಿದೆ ಬಿಡು ನಿಸರ್ಗ. ನೋಡು, ಇವಾಗ ನಮ್ಮಮ್ಮ ಓದೋದಕ್ಕಾಗುತ್ತಾ? ನಮ್ ತಾತ ಓದೋದಕ್ಕಾಗುತ್ತಾ? <laughs> ಇಲ್ಲ ತಾನೆ. ಹಂಗಾಗಿ ಓದೋ ವಯಸ್ಸಲ್ಲಿ ಓದ್ಬೇಕು. ಮದ್ವೆ ಸಂಸಾರ ಅಂತ ಹೇಳಿ ಅದನ್ನೆಲ್ಲ ಮುಂದೂಡೋದು ಎಷ್ಟು ಮಾತ್ರ ಸರಿ?
ಮತ್ತೆ ಇವಾಗ ನಾನು ಓದ್ತಾ ಇದ್ದೀನಲ್ವಾ, ನನಗೂ ಮದ್ವೆ ಸಂಸಾರ.
ಓಹೋ, ನೀನ್ ಅದೇ ರೂಟಿಗೆ ಬರ್ತಾ ಇದೀಯ. ನೋಡು ನಿಸರ್ಗ, ಪ್ಲೀಸ್ ನನ್ನ ಅರ್ಥ ಮಾಡ್ಕೊ ನೀನು. ನಿನ್ನನ್ನ ಓದ್ಸಲ್ಲ ಅಂತ ಹೇಳಿಲ್ಲ ತಾನೆ? ನಿನ್ನನ್ನ ಜಾಯಿನ್ ಮಾಡ್ಸಿದ್ದೆ ನಾನು ತಾನೆ? ಅಲ್ಲ, ಅಷ್ಟೆಲ್ಲ ಮಾಡ್ದವನ್ಗೆ ನಿನ್ನನ್ನ ಓದ್ ಕಂಪ್ಲೀಟ್ ಮಾಡ್ಸಲ್ಲ ಅಂತೀನ? ಪ್ಲೀಸ್ ನನ್ನ ಅರ್ಥ ಮಾಡ್ಕೊಳ್ಳೆ. ಅಲ್ಲ, ಯಾವ್ಯಾವ ಟೈಮಲ್ಲಿ ಏನೇನ್ ನಡಿಬೇಕು ಅದ್ ನಡೀಲೇಬೇಕು ನಿಸರ್ಗ. ನೋಡು, ಲಾಸ್ಟ್ ಟೈಮ್ ಹೇಳ್ತಾ ಇದ್ದೀನಿ ನಿನ್ಗೆ. ಮತ್ತೆ ಅದಾಗ್ಬಿಟ್ರೆ ಇದಾಗ್ಬಿಟ್ರೆ ನಾನು ಓದ್ ನಿಂತೋಗ್ಬಿಟ್ರೆ ಅಂತ ದಯವಿಟ್ಟು ಯೋಚನೆ ಮಾಡ್ಬೇಡ. ನೀನ್ ಓದ್ ಕಂಪ್ಲೀಟ್ ಆಗೋ ತರ ಮಾಡೋದು ನನ್ನ ಜವಾಬ್ದಾರಿ, ಓಕೆನಾ? ಸರಿನಾ?
ಮಾತಾಡು.
ಆ ಸರಿ ರೀ, ಆಯ್ತು.
ಮತ್ತೆ ನನಗೆ ಕೊಡ್ಬೇಕಾಗಿರೋದೆಲ್ಲ ಕೊಡ್ಬೇಕಷ್ಟೇ ನೀನು. ಮತ್ತೆ ಅದ್ರಲ್ಲೇನಾದ್ರೂ ನಕ್ರ ಮಾಡ್ದೆ ಅನ್ಕೋ, ನಾನ್ ಸುಮ್ನಿರಲ್ಲ. ನನ್ ಮುದ್ದು ನಿಸರ್ಗ, ನಾನು ನಿನ್ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದೀನಿ ಗೊತ್ತಾ? ಎಷ್ಟು ನಿನ್ಗೋಸ್ಕರ ಎಷ್ಟು ಹಂಬಲಿಸಿದ್ದೀನಿ ಗೊತ್ತಾ? ನಿನ್ಗಿದೆಲ್ಲ ಅರ್ಥ ಆಗಲ್ಲ ಕಣೆ. ಚಿಕ್ಕವನಿದ್ದಾಗಿಂದ ನೀನಂದ್ರೆ ನನ್ ಪ್ರಾಣ ಕಣೆ. ಆವಾಗ ಹೇಳೋದಕ್ಕೆ ಧೈರ್ಯ ಸಾಲಿಲ್ಲ, ಯಾಕಂದ್ರೆ ನನ್ಗೆ ಅವಾಗ ಯಾವ ಅಥಾರಿಟಿನೂ ಇರ್ಲಿಲ್ಲ. ಇವಾಗ ನೋಡು, ಇವಾಗ ನಿನ್ನನ್ನ ನಾನು ಅವಳು ಆಗಿಸ್ಕೊಂಡ್ಬಿಟ್ಟಿದ್ದೀನಿ. ತುಂಬಾ ಖುಷಿ ಆಗ್ತಿದೆ ಬಂಗಾರ.
ರೀ, ಅಕಸ್ಮಾತ್ ನಿಮ್ಗೆ ನಾನ್ ಸಿಕ್ಲಿಲ್ಲ ಅಂದಿದ್ರೆ ಏನ್ ಮಾಡ್ತಿದ್ರಿ?
ಏನು ಸಿಕ್ಲಿಲ್ಲ ಅಂದಿದ್ರನ? ಯಾಕೆ ನಿನ್ನನ್ನು ಹುಡುಕೇ ಹುಡುಕ್ತಿದ್ದೆ ನಾನು. ಯಾಕೆ ನನಗೆ ಗೊತ್ತಿಲ್ವಾ? ನನ್ನ ನಿಸರ್ಗ ನನಗ್ ಸಿಗ್ದಂಗೆ ಎಲ್ಲಿ ಹೋಗ್ತಾಳೆ? ಸರಿ ಸರಿ ಆಯ್ತು, ಒಂದೊಂದ್ಸಲ ಅಂತೂ ವಿಚಿತ್ರವಾದ ಕ್ವಶನ್ ಕೇಳ್ಬಿಡ್ತೀನಿ ನೀನು. ಸರಿ ಮಲ್ಕೊ ನಡಿ, ಮತ್ತೆ ಬೆಳಗ್ಗೆ ಬೇಗ ಎದ್ದೊಳ್ಬೇಕು. ಬ್ಯಾಗ್ ಪ್ಯಾಕ್ ಎಲ್ಲ ಮಾಡ್ಕೊಂಡಿದೀವಿ, ಇನ್ನೇನು ಇವತ್ತು ತಂದಿರೋದೆಲ್ಲ ಒಂಚೂರು ನೀಟಾಗಿ ಇಟ್ಕೊಂಡ್ಬಿಟ್ರೆ ಆಗೋಯ್ತು. ಮತ್ತೆ ನಿನ್ನ ಬ್ಯಾಗ್ ಬೇರೆ ನನ್ನ ಬ್ಯಾಗ್ ಬೇರೆ ಇರ್ಲಿ, ಓಕೆನಾ? ಮತ್ತೆ ಎಲ್ಲ ಜೊತೆಗಿಟ್ಟು ಮೆಸ್ಸಿ ಮಾಡೋದು ಬೇಡ.
ಸರಿ ರೀ, ಆಯ್ತು.
ಬೆಳಗ್ಗೆ 10 ಗಂಟೆಗೆ ಫ್ಲೈಟ್ ಇರೋದು, ನಾವು 6:30ಗೆ ಮನೆ ಬಿಡ್ಬೇಕು. ಏರ್ಪೋರ್ಟ್ಗೆ ಹೋಗ್ಬೇಕಲ್ವಾ, ಮತ್ತೆ ಮನೆಯಲ್ಲೆಲ್ಲ ಹೇಳಿ ಹೋಗೋದಕ್ಕೆ ಅದಕ್ಕೊಂದು ಹಾಫ್ ಅನ್ ಅವರ್ 1 ಅವರ್ ಬೇಕಾಗುತ್ತೆ. ಹಂಗಾಗಿ ನಾನೆಲ್ಲ ಟೈಮ್ ಪ್ಲಾನ್ ಮಾಡಿಟ್ಟಿದ್ದೀನಿ.
ಓಕೆ ರೀ, ಆಯ್ತು. ಇಲ್ಲ, ಇದು ತುಂಬಾನೇ ಬೇರೆ ತರನೇ ರೂಪ ಪಡ್ಕೊತಾ ಇದೆ. ನಾನು ಸಿದ್ಧಾರ್ಥ ಹೋಗಿ ಏನಾದ್ರೂ ಮಾಡಿ ಹೇಳ್ಬಿಡ್ತೀನಿ, ನಾನು ನಿಮ್ ನಿಸರ್ಗ ಅಲ್ಲ ಅಂತ. ನನ್ನ ಕೈಯಲ್ಲಿ ತಡ್ಕೊಳೋದಕ್ಕಾಗ್ತಾ ಇಲ್ಲ. ಏನೋ ಬೈ ಮಿಸ್ಟೇಕ್ ಆಗಿ ಅವ್ರು ಬಂದು ನನ್ನ ನೋಡಿ ಮದ್ವೆ ಆದ್ರೂ ನಿಜ, ಆದ್ರೆ ಅವಾಗ ನನಗೆ ಗೊತ್ತಿರ್ಲಿಲ್ಲ. ನಾನ್ ಅನ್ಕೊಂಡಿದ್ದೆ ಇದು ಅರೇಂಜ್ ಮ್ಯಾರೇಜ್, ಅವ್ರು ಇವಾಗ್ಲೇ ನನ್ನ ನೋಡ್ತಿರೋದು, ಮದ್ವೆ ಆಗೋದಕ್ಕೆ ಬಂದಿರೋದು, ಹುಡುಗಿ ನೋಡಕ್ ಬಂದ್ ಮದ್ವೆ ಆಗಿದ್ದಾರೆ ಅಂತ. ಆದ್ರೆ ಅವರು ನನ್ನೇ ಅವರ ಪ್ರೀತಿ ನಿಸರ್ಗ ಅಂತ ಅನ್ಕೊಂಡು ನನ್ನ ನೋಡಿ ಮದ್ವೆ ಆಗಿದ್ದಾರೆ ಅಂತ ಗೊತ್ತಿಲ್ಲ. ಇಲ್ಲಿ ಆಗಿರೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಈ ತಪ್ಪು ಯಾರ್ದಂತ ಅರ್ಥ ಆಗ್ತಾ ಇಲ್ಲ. ತಪ್ಪ ಅವ್ರದಾ ಇಲ್ಲ ನಂದ? ಮದ್ವೆ ಎಲ್ಲ ಆದ್ಮೇಲೆ ನನ್ಗೆ ಈ ವಿಚಾರ ಗೊತ್ತಾಯ್ತಲ್ವಾ, ಹಂಗಾಗಿ ನಾನು ಹೇಗೆ ಇದನ್ನ ಸಮರ್ಥಿಸ್ಕೊಳ್ಳಿ? ಆಯ್ತು, ನಾನೇನಾದ್ರೂ ನಿಜ ಹೇಳ್ದೆ ಅಂತಾನೆ ಇಟ್ಕೊ. ಅಕಸ್ಮಾತ್ ಅವರು ನನ್ನ ಬಿಟ್ಬಿಟ್ರೆ, ಅಂದ್ರೆ ಅವ್ರು ಯಾರು ನಿಸರ್ಗನಿಗೋಸ್ಕರ ನನ್ನ ಬಿಟ್ಬಿಟ್ರೆ, ನನ್ನ ಬಿಡ್ತಾರ ಇವರು? ಅಲ್ಲ, ಇಷ್ಟೆಲ್ಲ ಪ್ರೀತಿ ಮಾಡ್ತಾ ಇದಾರೆ, ನನ್ನ ಬಿಟ್ಟು ಹೇಗಿರ್ತಾರೆ? ನನ್ನ ಪ್ರೀತಿ ಮಾಡ್ತಾ ಇದಾರೆ ಅಂದ್ರೆ ಅವರು ನನ್ನೇ ಪ್ರೀತಿ ಮಾಡ್ತಾ ಇದಾರಾ, ಇಲ್ಲ ಅವಳ ನಿಸರ್ಗನ ಪ್ರೀತಿ ಮಾಡ್ತಾ ಇದಾರಾ? ಅಂದ್ರೆ ಆ ಚಿಕ್ಕ ವಯಸ್ಸಿನ ನಿಸರ್ಗ, ಮುದ್ದಿಂದ ಇಷ್ಟಪಡ್ತಿದ್ ನಿಸರ್ಗ. ರೀ
ಅರೆ, ನಿನ್ ಕ್ವಿಜ್ ಇನ್ನ ಮುಗ್ದಿಲ್ವೇನೆ? ಏನ್ ನಿಸರ್ಗ ಮಲ್ಕೊ ಅಂತ ಹೇಳಿಲ್ವಾ?
ರೀ, ನೀವು ನನ್ನ ಇಷ್ಟಪಡ್ತಿದ್ದೀರಾ ತಾನೇ? ನೀವು ನನ್ನನ್ನ ಮನಸಾರೆ ಪ್ರೀತಿ ಮಾಡ್ತೀರಾ ಅಲ್ವಾ?
ಓಹೋ, ಯಾಕೋ ಅಮ್ಮ ಅವ್ರಿಗೆ ಇವಾಗ ಡೌಟು? ಯಾಕೆ ಪ್ರೀತಿ ಮಾಡಲ್ಲ ಅಂತ ಏನಾದ್ರು ಅನ್ನಿಸ್ತಾಯ್ತಾ? ಇಲ್ಲ ನನ್ನ ಪ್ರೀತಿಯಲ್ಲಿ ಏನಾದ್ರು ಕೊರತೆ ಕಾಣಿಸ್ತಾಯ್ತಾ ನಿಮ್ಗೆ?
ಅರೆ, ನಾನು ಹೇಳಿದ ಕ್ವಶನ್ಗೆ ಆನ್ಸರ್ ಮಾಡ್ರಿ ಪ್ಲೀಸ್. ನೀವು ನನ್ನೇ ಇಷ್ಟಪಡ್ತಾ ಇದ್ದೀರಾ ತಾನೇ?
ನಿನ್ನೆ ಇಲ್ಲ ಪಕ್ಕದ ಮನೆಯವಳು ಏನಾದ್ರು ಇಷ್ಟಪಡ್ಬೇಕಾಗಿತ್ತಾ ಹೇಳು.
ಅವ್ರೆ, ತುಂಬಾ ಕಾಲೆಳಿತೀರಪ್ಪ ನೀವು. ಅಲ್ಲ, ನನ್ನೇ ಇಷ್ಟಪಡ್ತಾ ಇದ್ದೀರಾ ತಾನೇ ನೀವು?
ಏ ಲೂಸು, ಎಸ್ಸಲ್ಲಿ ಕೇಳ್ತೀಯಾ? ನಿನ್ನೆ ಇಷ್ಟಪಡ್ತಾ ಇರೋದು, ನಿನ್ ಇಷ್ಟಪಟ್ಟಿದ್ದಕ್ಕೆ ತಾನೇ ಬಂದು ನಿನ್ನನ್ ಮದ್ವೆ ಆಗಿದ್ದು.
ಅಲ್ಲ, ಮದ್ವೆ ಆಗೋಕ್ ಮುಂಚೆ ಇಷ್ಟಪಡ್ತಿದ್ರಲ್ಲ, ಅದಕ್ಕಿಂತ ಜಾಸ್ತಿ ಇವಾಗ ನನ್ನನ್ನು ಇಷ್ಟಪಡ್ತೀರಾ ತಾನೇ?
ನೋಡು, ಮದ್ವೆಗ್ ಮುಂಚೆ ಮದ್ವೆ ಆದ್ಮೇಲೆ ಬೇರೆ ಬೇರೆ ಪ್ರೀತಿ ಇರಲ್ಲ. ಮದ್ವೆಗ್ ಮುಂಚೆ ಎಷ್ಟು ಇಷ್ಟಪಡ್ತಾ ಇದ್ನೋ ಅಷ್ಟೇ ಇಷ್ಟ ಇವಾಗೂ ಪಡ್ತೀನಿ. ಅಂದ್ರೆ ಮದ್ವೆಗ್ ಮುಂಚೆ ಇಷ್ಟಪಡ್ತಿದ್ದಿದ್ದೇ ನನಗೆ ತುಂಬಾ ಇಷ್ಟ.
ಏನು ಮದ್ವೆಗ್ ಮುಂಚೆ ಅಂದ್ರೆ ಇವರು ನನ್ನ ಇಷ್ಟಪಡ್ತಾ ಇಲ್ಲ, ನಿಸರ್ಗನೇ ಇಷ್ಟಪಡ್ತಾ ಇರೋದು. ಅಂದ್ರೆ ಇವಾಗ ಅರ್ಥ ಆಗೋಯ್ತು ನನ್ಗೆ. ನನ್ನಿಂದ ನಿಮಗ್ ಮೋಸ ಆಗ್ತಾ ಇದೆ ಕಣ್ರಿ, ನಾನು ನಿಮಗ್ ನಿಜ ಹೇಳ್ಬಿಡ್ತೀನಿ.
ಹಲೋ ಮೇಡಮ್, ಹೋಗಿ ಮಲ್ಕೊಳ್ರಿ. ಏನೇ ಆಗಿರೋದು ನಿಂಗೆ? ಬೆಳಿಗ್ಗೆ ಎದ್ದೊಳ್ಬೇಕಂತ ಹೇಳ್ತಿದ್ರು ಇಷ್ಟೆಲ್ಲ ಸತಾಯಿಸ್ತಾ ಇದೆಯಲ್ಲ, ಮಲ್ಕೋ ಹೋಗು.
ಅಲ್ಲ, ನೀವು ನನ್ನ ಇಷ್ಟಪಡ್ತಾ ಇಲ್ವಾ?
ಏ ಏನೇ ಆಗಿದೆ ನಿನ್ಗೆ? ಅಲ್ಲ ಏನಾಗಿದೆ ಅಂತ, ಅಲ್ಲ ಸರಿಯಾಗಿದೆಯಾ ತಾನೇ?
ಛೇ, ನಾನೇನೇನೋ ಕೇಳಿ ಅವ್ರನ್ನ ಕನ್ಫ್ಯೂಸ್ ಮಾಡೋದು ಬೇಡ, ನಾನು ಹೋಗಿ ಮಲ್ಕೋತೀನಿ. ಏನಿದ್ರು ಆಮೇಲೆ ಮಾತಾಡಿದ್ರೆ ಆಯ್ತು.
ಅಲ್ಲ ಏನಾಯ್ತು ಇವಳಿಗೆ? ಒಂದೊಂದ್ಸಲ ಒಂದೊಂದ್ ತರ ಮಾತಾಡ್ತಾಳೆ. ಮದ್ವೆಗ್ ಮುಂಚೆ ಅಂತಾಳೆ, ಮದ್ವೆ ಆದ್ಮೇಲೆ ಅಂತಾಳೆ. ಅಲ್ಲ ನಾನು ನಿನ್ನನ್ನು ಇಷ್ಟಪಟ್ಟಿದ್ದಕ್ಕೆ ಅಲ್ವೇನೆ ಬಂಗಾರಿ ಅಷ್ಟೆಲ್ಲ ಹುಡುಕಿ ಅಷ್ಟೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ನಿನ್ನ ಹತ್ರ ಬಂದು ಮದ್ವೆ ಆಗಿದ್ದು. ಯಾಕೆ ಈ ತರ ಮಾಡ್ತೀಯಾ? ಒಂದೊಂದ್ಸಲ ಅಂತೂ ನೀನು ಆಡೋದ್ ನೋಡಿದ್ರೆ ವಿಚಿತ್ರ ಅನ್ಸುತ್ತಪ್ಪ ನಂಗೆ.
ಒಂದೇ ಒಂದ್ಸಲ ನಿನ್ನೆ ಇಷ್ಟಪಡ್ತಿದ್ದೀನಿ ಕಣೆ ಅಂತ ಹೇಳ್ರಿ ಪ್ಲೀಸ್. ಮದ್ವೆಗ್ ಮುಂಚೆ ಇಷ್ಟಪಡ್ತಿದ್ದೆ ಅಂತ ಹೇಳ್ಬೇಡಿ, ಮದ್ವೆ ಆದ್ಮೇಲೆ ನಿನ್ನೆ ಇಷ್ಟಪಡ್ತಿದ್ದೀನಿ ಅಂತ ಹೇಳಿ. ನಿಮ್ಮನ್ನ ಕಳ್ಕೊಳೋದಕ್ಕೆ ಇಷ್ಟ ಇಲ್ಲ ಕಣ್ರಿ ನನ್ಗೆ. ನೀವಂದ್ರೆ ನನ್ಗೆ ಎಷ್ಟಿಷ್ಟ, ಪ್ರಾಣ ಕೊಡ್ತೀನಿ ನಿಮ್ಗೋಸ್ಕರ.
ಏನೇನೋ ಮಾತಾಡ್ತಾಳೆ. ಎಷ್ಟು ಚೆನ್ನಾಗಿದ್ದಾಳೆ ನೋಡು. ನೋಡ್ತಾ ಇದ್ರೆ ನೋಡ್ತಾ ಇರೋಣ ಅನ್ಸುತ್ತೆ. ಆ ಸುಂದರವಾದ ಮೂಗು, ಆ ತುಟಿ, ಕಣ್ಣು, ಹಿಂಗೆ ಮುದ್ದು ಮಾಡೋಣ ಅನ್ಸುತ್ತೆ, ಕಚ್ಕೊಂಡು ತಿನ್ಬಿಡೋಣ ಅನ್ಸುತ್ತೆ. ಆದ್ರೂ ಮೊದ್ಲು ಇಷ್ಟು ಚೆನ್ನಾಗಿರ್ಲಿಲ್ಲ, ಇವಾಗ ಎಷ್ಟು ಸುಂದರವಾಗಿದ್ದಾಳೆ, ಬಿಟ್ಟಿರಕ್ಕೆ ಮನ್ಸಾಗಲ್ಲ.